ತಾವು ಗಮನಿಸಿದ್ದೀರಿ, ನಮ್ಮ ಭಾರತಕ್ಕೆ ಕ್ರೀಡಾ ವ್ಯವಸ್ಥೆಗೆ ಇಂಡಿಯನ್ ಕ್ಯಾಪ್ಟನ್ ಆಗಿ ಇವತ್ತು ಕೆಲಸ ಮಾಡೋದು, ಸೇವೆ ಮಾಡೋದಂಥವ್ರು. ಹಂಗೆ ನಾನು ಎಲ್ಲರ ಹೆಸರು ನಾನು ಯಾಕೆ ಹೇಳಕ್ಕಾಗ್ತದೆ, ಕೆಲವು ಹೆಸರುಗಳನ್ನ ನಮ್ಮ ಇವರು ಶಿವರಾಜ್ ಚಂಗಡಿ ಅವರು ಮಾತಾಡಿದ್ರು. ಹಂಗೆ ಇವತ್ತು ಅವ್ರು ನಿಮ್ಮ ಅವರೆಲ್ಲರ ಬದುಕಿದೆಯಲ್ಲ, ಈ ಹಾರ ಹಾಕಿದೀವಲ್ಲ, ಈ ಹಾರ ಬಹಳ ಭಾರ ಕೂಡ ಇದೆ. ಮುಂದಕ್ಕೆ ಇಷ್ಟಾದ್ರೂ ಕೂಡ ನಾವು ಸಾಧನೆ ಮಾಡಿದ್ರು ಕೂಡ ಪ್ರಶಸ್ತಿ ಸಿಕ್ಕರೂ ಕೂಡ ಇನ್ನ ಅವ್ರಿಗೆ ಹೆಚ್ಚಿಗೆ ಸೇವೆಯನ್ನ ಮಾಡ್ಬೇಕು ಅಂತೇಳಿ ಒಂದು ದೊಡ್ಡ ಸಂದೇಶವನ್ನ ಮುಂದಕ್ಕೂ ಕೂಡ ಸಿಕ್ಕಿದೆ.
ಹಾಂ, ಬರ್ತಾ ಇದ್ದೀನಿ ಸರ್, ಬರ್ತಾ ಇದ್ದೀನಿ. ಹಾಂ, ಬಂದೆ ಬಂದೆ. ಹಾಂ, ಓಕೆ. ಹಾಂ, ಬಂದೆ ಬಂದೆ, ಈಗ ಬರ್ತಾ ಬರ್ತಾ ಬರ್ತಾ.
ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿಗೆ ಬದುಕಿದರೆ ಬದುಕಿಗೆ ಅವಮಾನ. ಹಂಗೆ ಇವತ್ತು ಈ ದೇಶದಲ್ಲಿ ಅವರೆಲ್ಲ ಒಂದು ದೊಡ್ಡ ಸೇವೆಯನ್ನ ನಮ್ಮ ಕರ್ನಾಟಕ ರಾಜ್ಯ ಮಾಡಿದ್ದಾರೆ. ಒಂದ್ ಮತ್ತೊಂದು ಮಾತು ನಾನು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಕೊಟ್ಟಂತ ಅವಕಾಶದಲ್ಲಿ ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ, ಯಾವ ರೀತಿ ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ಅವಕಾಶ ಪಡೆದವನು ಅದೃಷ್ಟವಂತ, ಅವಕಾಶವನ್ನ ಸೃಷ್ಟಿಸಿಕೊಳ್ಳೋನು ಬುದ್ಧಿವಂತ.
ಮುತ್ತೈದೆಗೆಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆಗೆಲೆ ಹೆಣ್ಣೆ ತೋರು ಬಾರೆ ತವರೂರ.
ಈ ಐದು ಜನ ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊಳ್ತೀನಿ.
ಮೊದಲಿಗೆ ಜಾನಪದ ಕ್ಷೇತ್ರದಿಂದ ಶ್ರೀ ಸೋಮಣ್ಣ ದುಂಡಪ್ಪ ಧನಗೊಂಡ, ಶ್ರೀಮತಿ ಸಿಂಧು ಗುಜರನ್, ಶ್ರೀ ಎಲ್ ಮಹದೇವಪ್ಪ ಉಡಿಗಾಲ ಅವರ ನಂತರ ಸಂಗೀತ ಕ್ಷೇತ್ರದಿಂದ ಶ್ರೀ ದೇವೇಂದ್ರ ಕುಮಾರ್ ಪತ್ತಾರ್, ಜನ ಸಂಗೀತ ಕ್ಷೇತ್ರದಿಂದ ಶ್ರೀ ಸೋಮಣ್ಣ ದುಂಡಪ್ಪ ಧನಗೊಂಡ ವಿಜಯಪುರ ಜನಪದ ಕ್ಷೇತ್ರದ ಸಾಧನೆಗಾಗಿ ಡೊಳ್ಳಿನ ಪದಗಳ ಹಾಡುಗಾರಿಕೆ ಮತ್ತು ಡೊಳ್ಳು ಕುಣಿತದ ಮೂಲಕ ಜನಜಾಗೃತಿಯ ಶಿಬಿರಗಳನ್ನು ಸಂಘಟಿಸುತ್ತಿರುವ ಸಮಾಜ ಸೇವಕರು ಸೋಮಪ್ಪ ದುಂಡಪ್ಪ ಧನಗೊಂಡ ಅರವತ್ತೈದು ವರ್ಷಗಳಿಂದ ಈ ಕಾಯಕದಲ್ಲಿ ನಿರತರಾಗಿದ್ದಾರೆ. ಸೋಮಪ್ಪ ದುಂಡಪ್ಪ ಧನಗೊಂಡ ಡೊಳ್ಳಿನ ಪದಗಳ ಮೂಲಕ ಧಾಟಿಯನ್ನ ಉಳಿಸಿಕೊಂಡಿರುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನಿತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಗೌರವಿಸಲಾಗಿದೆ. ಕನ್ನಡ ಮನಸ್ಸುಗಳೇ ಬರಲಿ.
ಭರಪೂರ ಚಪ್ಪಾಳೆ.
ಶ್ರೀಮತಿ ಸಿಂಧು ಗುಜರಾನ್, ದಕ್ಷಿಣ ಕನ್ನಡ ದ- ಜಾನಪದ ಕ್ಷೇತ್ರ. ಕರಾವಳಿಯ ದೈವಾರಾಧನೆಯ ಸಂದರ್ಭಗಳಲ್ಲಿ ಪೂಜೆಯ ಅಂಗವಾದ ಪಾಡ್ದನ ಹಾಡುಗಾರಿಕೆಯಲ್ಲಿ ಆರು ದಶಕಗಳಿಂದ ತೊಡಗಿಸಿಕೊಂಡಿರುವ ಸಿಂಧು ಗುಜರಾನ್ ಪಂಬದ ಸಮುದಾಯದ ಹಿರಿಯ ಕಲಾವಿದರು. ಜುಮಾದಿ, ಜಾರಂದಾಯ, ಅಣ್ಣಪ್ಪ ಪಂಜುರ್ಲಿ, ಕಾಂತಾಬಾರೆ, ಬೂದಬಾರೆ, ಸಿರಿ ಸಂಧಿ, ಬೊಬ್ಬರ್ಯ, ಕೋಟಿ ಚೆನ್ನಯ್ಯ, ಪಿಲಿಚಂಡಿ, ಉಳ್ಳಾಯ ಸೇರಿದಂತೆ ನೂರಾರು ಸಂದರ್ಭಗಳಲ್ಲಿ ತಮ್ಮ ನೆನಪು ಮತ್ತು ಕಂಠ ಸಿರಿಯಿಂದ ಜನಪ್ರಿಯವಾಗಿರುವ ಸಿಂಧು ಗುಜರಾನ್ ಕರಾವಳಿಯಲ್ಲಿ ಪ್ರಖ್ಯಾತವಾಗಿರುವ ಬಳ್ಕುಂಜ ಜುಮಾದಿ, ನಡಿಬೆಟ್ಟು ಜುಮಾದಿ, ಜೋಗಿಬೆಟ್ಟು ಜುಮಾದಿ, ಕರ್ನಿರೆ ಜಾರಂದಾಯ ಸೇರಿದಂತೆ ಅನೇಕ ಪ್ರಕಾರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ದೈವಾರಾಧನೆ ಉತ್ಸವಗಳಲ್ಲಿ ಪಾಡ್ದನ ಸೇವೆ ಸಲ್ಲಿಸಿದ್ದಾರೆ. ಇವರಿಗೆ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಅನಂತ ಅನಂತ ಅಭಿನಂದನೆಗಳು ಶ್ರೀಮತಿ ಸಿಂಧು.
ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನನಿಯ ಗೋಕುಳ ವೇದದ ಘೋಷ ಜನನಿಗೆ ನುಡಿದವು ನಿನ್ನಾದೆ. ಅರುಳಿನ ತಿಂಗಳ ತಾರೆ, ನಿನ್ನಯ ಕೊರಳಿನ ಮಾಲೆ, ಅಖಿಲ ಮಂಗಳ ಗೌತಮ ಸಿಂಧು ಭಾರತ ಜನನಿಯ ತನುಜಾತೆ. ಶಂಕರ.